ಎಲ್ರಿಗೂ ನಮಸ್ಕಾರ. ಸಿನಿಮಾ ತುಂಬ ಚೆನ್ನಾಗಿದೆ. ಒಂದು ಒಳ್ಳೆ ಸಿನಿಮಾ ಮಾಡೋದಕ್ಕೆ ಹೈ ಬಜೆಟ್ ಬೇಕಾಗಿಲ್ಲ ಅಂತ ಈ ಸಿನಿಮಾ ಪ್ರೂವ್ ಮಾಡುತ್ತೆ. ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ನಂಗೆ ತುಂಬ ಸರ್ಪ್ರೈಸ್ ಆಗಿದ್ದು ಧರ್ಮ ಅವ್ರ ಆ್ಯಕ್ಟಿಂಗು. ಯಾಕೆ ಯಾಕಂದರೆ ನಾನು ಅವ್ರು ಬಿಗ್ ಬಾಸ್ ಮನೇಲಿ ನೋಡಿರೋದಾಗಲಿ ಅಥವಾ ಪರ್ಸ್ನಲಾಗಿ ಅವ್ರನ್ನ ನೋಡಿರೋದಾಗಲಿ, ಅವ್ರನ್ನ ಈ ಥರದ ಒಂದು ಕ್ಯಾರೆಕ್ಟ್ರಲ್ಲಿ ಇಮ್ಯಾಜಿನ್ ಕೂಡ ನಾನು ಮಾಡ್ಕೊಳ್ಳಿಲ್ಲ. ಬಂದ ತಕ್ಷಣ I was ಧರ್ಮ ಧರ್ಮ ಅಂತ. ನಾವು ಬಿಗ್ ಬಾಸ್ ಮನೆಯಲ್ಲಿ ಅವ್ರ ಕೈಲಿ ರೊಮ್ಯಾನ್ಸ್ ಮಾಡೋಕ್ಕೆ ತುಂಬ ಹರಸಾಹಸ ಮಾಡಿದ್ದೀವಿ. So hats off to you ಡೈರೆಕ್ಟರ್ಗೆ, ಸಖತ್ತಾಗಿ ರೊಮ್ಯಾನ್ಸ್ ಮಾಡಿಸಿದ್ದೀರಾ ಧರ್ಮ ಅವ್ರ ಕೈಯಲ್ಲಿ. I am so happy to see him ಈ ಥರ ಒಂದು ಚಾಲೆಂಜಿಂಗ್ ರೋಲಲ್ಲಿ. ಆ್ಯಂಡ್ ಸೋನು ಅವರು ಅಷ್ಟೇ. ಆಮೇಲೆ ಎಲ್ಲರೂ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದೀರಾ. ತಿಲಕ್ ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ ಆಲ್ರೆಡಿ. ಎಲ್ಲರೂ ವಂಡರ್ಫುಲ್ ಆ್ಯಕ್ಟರ್ಗಳು. ಸಿನಿಮಾನು ತುಂಬ ಚೆನ್ನಾಗಿದೆ. ಫಸ್ಟ್ ಒಂದು ಟ್ವಿಸ್ಟಲ್ಲಿ ನಾನು ಅಂದ್ಕೊಂಡೆ, ಓ it's common okay ಅಂತ. ಆಮೇಲೆ ನೀವು ಮತ್ತೊಂದು ಟ್ವಿಸ್ಟು ಮತ್ತೊಂದು ಟ್ವಿಸ್ಟು, ಸೂಪರ್ ಆಗಿದೆ ಕತೆ. ಅಂದರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ, ಸಸ್ಪೆನ್ಸ್ ಇದೆ, ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ನೀಟಾಗಿ ಮಾಡಿದ್ದಾರೆ. ಕಂಟೆಂಟ್ ಇದೆ ಸಿನಿಮಾಲಿ. ಎಲ್ಲೂ ಒಂಥರ ಎಕ್ಸಾಗರೇಷನ್ ಇಲ್ಲ, ಸುಮ್ಮನೆ ದಂಡವಾಗಿ ಎಲ್ಲೂ ಖರ್ಚು ಮಾಡಿಲ್ಲ. ಸಿನಿಮಾದಲ್ಲಿ ಎಷ್ಟು ಬೇಕೋ ಅಷ್ಟೇ ಪಾತ್ರಗಳನ್ನ ಇಟ್ಕೊಂಡು ತುಂಬ ಚೆನ್ನಾಗಿ ಹ್ಯಾಂಡಲ್ ಮಾಡಿದ್ದಾರೆ. Well done whole team.
Corona ಟೈಮಲ್ಲಿ ನಾವು ಸುಮ್ಮನೆ ಮನೆ ಒಳಗೆ ಇದ್ವಿ, ಗೊತ್ತಿಲ್ಲ ಪಕ್ಕದ ಗೋಡೆಯಲ್ಲಿ ಈ ಥರ ಕತೆಗಳಾಗಿರ್ಬೋದು. ಸೊ ತುಂಬ ಚೆನ್ನಾಗಿ ಎಲ್ಲ ಆ್ಯಕ್ಟ್ ಮಾಡಿದ್ದಾರೆ. ಸರ್ ಹೇಳ್ದಂಗೆ ಒಂದು ಚಿಕ್ಕ ಅಂದರೆ ಇದು ಒಂದು ಥಿನ್ ಲೈನ್ ಇಟ್ಕೊಂಡು ಇಷ್ಟು ನೀಟಾಗಿ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ. ಡೈರೆಕ್ಟ್ರಿಗೆ hats off and all actors and cinematographer ನಮ್ಮ ಜೋಶಿ ಸರು, ರಾಕೇಶ್ ಮಯ್ಯ ಇರ್ಬೋದು, ನಮ್ಮ
ಧರ್ಮ ಧರ್ಮ.
ಧರ್ಮ ಧರ್ಮ ಅವರಿರ್ಬೋದು, ತಿಲಕ್ ಸರ್ ಇರ್ಬೋದು, ಸೋನು ಗೌಡ ಇರ್ಬೋದು, ಎಲ್ಲರೂ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. And B G M is good. ಈ ಥರ ಕಥೆಗಳು ನಾವು ಪಕ್ಕದ ರಾಜ್ಯದ ನೋಡಿ ನೋಡಿ ಇಷ್ಟಪಡ್ತೀವಿ, ನಮ್ಮದಲ್ಲೇ ಸ್ಟಾರ್ಟ್ ಆಗಿದೆ. ಸೊ ದಯವಿಟ್ಟು ಎಲ್ಲರೂ ನೋಡಿ.
ನಮಸ್ಕಾರ. ಆ್ಯಕ್ಚುಲಿ ಒಂದು ಅದ್ಭುತವಾದಂಥ ಒಂದು ಪ್ರಯತ್ನ ಅಂತ ಹೇಳ್ಬೋದು ಸಿನಿಮಾ. ಸರ್ ಹೇಳಿದ ಹಾಗೆ ಸಿನಿಮಾ ನೋಡೋಕ್ಕೆ, ಕನ್ನಡ ಸಿನಿಮಾ ನೋಡೋಕ್ಕೆ ಜನ ಬರಬೇಕು. ಬಂದರೆ ಇಂಥ ಒಂದು ಅದ್ಭುತ ಸಿನಿಮಾದ ಬಗ್ಗೆನೂ ಅವ್ರಿಗೆ ಗೊತ್ತಾಗತ್ತೆ. ಆ್ಯಂಡ್ ಇಲ್ಲಿ ಈ ಮೂಲಕ, ಸಿನಿಮಾದ ಮೂಲಕ ಈ ಸಿನಿಮಾ ಇನ್ನೂ ಹೆಚ್ಚು ಜನಕ್ಕೆ ರೀಚ್ ಆಗಲಿ ಅಂತ ನಾನು ಕೇಳ್ಕೊತೀನಿ. ಯಾಕೆಂದರೆ ಒಂದು ಒಳ್ಳೆಯ ಪ್ರಯತ್ನ ಮಾಡಿದ್ದಾರೆ ಆ್ಯಂಡ್ ಎಲ್ಲ ಕಲಾವಿದರು ಕೂಡ ಚೆನ್ನಾಗಿ ಅಭಿನಯಿಸಿದ್ದಾರೆ. ಆ್ಯಂಡ್ ಒಳ್ಳೆ ಪ್ರಯತ್ನಕ್ಕೆ ನಾವು ಯಾವಾಗಲೂ ಬೆಂಬಲ ಕೊಡಬೇಕು. ಹಾಗಾಗಿ ಅದು ನಿಮ್ಮ ಮೂಲಕ ಆಗಲಿ. ಇಡೀ ತನ್ ತಂಡಕ್ಕೆ ನನ್ನ best wishes and congratulations, and I wish you all the very best. Thank you so much. Thank you.